ಚಂದುಕಟ್ಟೆಮೋಳೆ ಹೊಸ ಬಡಾವಣೆಗೆ ಶಾಸಕರು ಭೇಟಿ, ವಿದ್ಯುತ್ ಸಂಪರ್ಕ ಕೊಡಿಸುವಂತೆ ಅಧಿಕಾರಿಗೆ ಸೂಚನೆ. ಚಾಮರಾಜನಗರ ತಾಲೂಕಿನ ಚಂದುಕಟ್ಟೆ ಮೊಳೆಯ ಹೊಸ ಬಡಾವಣೆಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಡುವಂತೆ ನಿವಾಸಿಗಳಿಂದ ಮನವಿ ಬಂದ ಹಿನ್ನೆಲೆಯಲ್ಲಿ ಎಂಎಸ್ಎಲ್ ಅಧ್ಯಕ್ಷರು ಶಾಸಕ ಸಿ ಪುಟ್ಟರಂಗಶೆಟ್ಟಿ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಿಕೊಡಬೇಕು, ಮೊದಲು ನಮಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಡಬೇಕು. ವಿದ್ಯುತ್ ಸೌಕರ್ಯ ಇಲ್ಲದ ಕಾರಣ ರಾತ್ರಿ ವೇಳೆಯಲ್ಲಿ ವಾಸ ಮಾಡುವುದು ಕಷ್ಟವಾಗ್ತಾ ಇದೆ. ಇಲ್ಲಿ ಹಾವು, ವಿಷಜಂತು ಕಾಟ ಹೆಚ್ಚಾಗಿದೆ. ಸಣ್ಣ ಮಕ್ಕಳೊಂದಿಗೆ ಜೀವನ ಮಾಡುವುದು ಕಷ್ಟವಾಗಿದೆ. ತಕ್ಷಣವೇ ನಮಗೆ ವಿದ್ಯುತ್ ಸೌಲಭ್ಯ ಕಲ್ಪಿಸಿಕೊಡುವಂತೆ ನಿವಾಸಿಗಳು ಮನವಿಯನ್ನ ಮಾಡಿಕೊಂಡರು. ಸ್ಥಳದಲ್ಲೇ ಹಾಜರಿದ್ದ ಕೆಬಿ EE ಪ್ರದೀಪ್ಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಡುವಂತೆ ಸೂಚಿಸಿದ್ದಾರೆ. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, NKS TV 4, ಚಾಮರಾಜನಗರ.
ಪಂಚಾಯತಿದ ಒಂದು NOC ಕೊಡಕ್ಕೆ ಹೇಳಿ ಸರ್.
ಅದನ್ನು ಹೇಳಿ ನನಗಂತ ಒಂದು NOC ತಂದು ಕೊಡಿ ಅಂತ.
ಕೊಟ್ಟರೆ ಮಾಡ್ಬೋದು.
ಅವ್ನು ಮಂಜುಗೆ ಹೇಳಿ ಒಂದು ನೀನು ತಂದು ಕೊಡಿ ನಿಮ್ಮ ಒಂದು NOCನ.
NOC ಕೇಳಿದ್ರೆ ಅವರು ನಿಮ್ಮ ಹೆಸರು ಇರೋದು ಕೊಡಿ ಅಂತಾರೆ. ಇವ್ರು ಚಾಪ ಕತ್ಕ ಕೊಡ್ತಾರ. ಅವ್ರು ಎಲ್ಲಿ ಕೊಟ್ಟರು ಸರ್ ಪಂಚಾಯತ್ ಅವರು?
ಲೈಟ್ ಹೇಳ್ಕೊಂಡು ಕೊಡಕ್ಕೆ
ಎಲ್ಲರಿಗೂ ಹೇಳ್ದೆ, ಅವ್ರ ಎದುರಿಗೆ ಹೇಳಿನಿ ಕೇಳಿ ಸರ್. ಅವ್ರಿಗೆ ಏನು ಜಾಗ ನಮ್ಮ ಊರ ಆತ್ಮದ ಶೆಟ್ರು ಅಂತ ಅವ್ರದ್ದು ಜಾಗ ಇದು. ಅವ್ರ ಹೆಸರಲ್ಲಿ RTC ಕೊಡ್ತಾ ಇರೋದು. ಚಾಪ ಕತ್ ಬರ್ಕೊಟ್ರ ಸರ್.
ಅವ್ರಿಗೆ ಇದನ್ನು ಕೊಟ್ಟಿನಿ.
ಬಿದ್ದು ಬಿದ್ದು ಓಡ್ಬೋತಾರ ಒಬ್ಬ ಮನೆಗಲ್ಲಿ. ರಾತ್ರಿ ಎಷ್ಟೊತ್ತು? ರಾತ್ರಿ 8 ಗಂಟೆಗೆ ಒಮ್ಮೆ ಬಂದದು, 8 ಗಂಟೆ ಬಂದವ. ನಾನು ಒಟ್ಟು
ಅವತ್ತೇ ಬನ್ನಿ ನೋಡಿ ಅಂತ ಹೇಳಿ ಸರ್ ಅವ್ರಿಗೆ ನಾನು. ಅವತ್ತೇ ಬನ್ನಿ ನೋಡ್ಕೊಂಡು ಹೋಗಿ ಸರ್, ಬನ್ನಿ, ಈ ಥರ ಆದ ಸಮಸ್ಯೆ ಅಂತ ಹೇಳಿ.
ಮಾಡಿ.
ಇದೊಂದು ರಿಜಿಸ್ಟರ್ ಮಾಡಲಿ ಸರ್ ಅಪ್ಲಿಕೇಶನ್. ಅಲ್ಲೊಂದೆರಡು ರಿಜಿಸ್ಟರ್ ಮಾಡಲಿ, ಸಪ್ರೇಟ್ ಲೈನ್.
ನಿನ್ನ ಹೆಸರು ಖಾತೆ ಇಲ್ವಾ?
RTC ಇದೆ ಸರ್. ಅಲ್ಲಿ ಅಲ್ಲಿ ಲೈಸೆನ್ಸ್ ಹಾಕಿನಿ ಸರ್ ನಾನು.
ಯಾರಿಗೆ?
ಮನೆ ಕಟ್ಟಕ್ಕೆ.
ಏನೇ ಸರ್, ನಿನ್ಗೆ ಅಲ್ಲಿ ಹೆಸರು ಬರ್ಬೇಕಾದ್ರೆ ಇನ್ನು ಹೆಚ್ಚಿನ ಅರ್ಧ ಎಲ್ಲರ ಗಂಡ ಕೊಟ್ಟಿದ್ದೆ ನೀನು.
ಹ್ಞೂ, ಎಲ್ಲಾನು ಕೊಟ್ಟಿದೆ ಸರ್.
ಅಲ್ಲಿಂದ ಅರ್ಥ ಬೇಗ ಮಾಡಿಸ್ಕೊಟ್ಬಿಡು.
ಬಂದು ನೋಡ್ಕೊಂಡು ಹೋಗ್ರ.
ಇನ್ಯಾರಿಗೆ ಒಂದು ಎರಡು ಮೂರು ಮನೆ ಮಾಡ್ಬಿಟ್ರೆ ಸಾಕು.
ಇಲ್ಲಿ ಯಾರ್ದು ರಿಜಿಸ್ಟರ್ ಆಗಿಲ್ಲ ಸರ್.
ಲೈಟ್ ಹಾಕೊಡ್ಬೋದು ಅಂತ ಕೊಡ್ಲಿಕ್ಕೆ ಒಂದು ಎರಡು ಕಂಬಕ್ಕೆ ಲೈಟ್ ಹಾಕೊಟ್ಬಿಡ್ತೀವಿ ತಿರ್ಗಾಡಕ್ಕೆ. ಅವ್ರು ಹೇಳಾಗ ಇಲ್ಲಿ ಇದು ಹೆಂಗೆ ರಾತ್ರಿ ತಿರ್ಗಾಡೋದು?
ಕಾಟೆ ಸರ್ ನಮ್ಗೆ ಮೊನ್ನೆ ರಾತ್ರಿ ಒಂದು
ಬರೀ ಕಾಲು ಮನೆ ಕಟ್ಕೊಂಡು ಹುಲಿ ಕಾಟ ಅಂದ್ರೆ
ಕಾಡ್ಲೆ ಅಂದ್ರೆ ಬಂದು ತಕೊಂಡ್ ಜಾಗ ಇಲ್ದೆ ಕಿಚ್ಕಿನ್ ಏನ್ ಮಾಡೋದು ಸರ್?
ಸರಿ ಅಮ್ಮ, ಈಗ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ರೆ ಮೊದಲು ಹೆಂಗ್ ಮಾಡ್ತಿಕತ್ತೀರಿ? ರಾತ್ರಿ ಕೈ ಎತ್ಬಿಟ್ರೆ ನಮ್ಮ ದೊಡ್ಡ ಮೊಳ ದೊಡ್ಡ ಸಮಯ ಎತ್ಬಿಟ್ರಲ್ಲ ಕೈಯಾಗ.
ನಮ್ಮದೇ ಸಾಧುವೆ.
ಅದೇ ಎಷ್ಟು ಗುಂಟೆ?
ಅದೊಂದು ಗುಂಟೆ ಸದು.
ಮೂರು, ಆಮೇಲೆ?
ಇದು 2 ಗುಂಟೆ ಸರ್.
2 ಗುಂಟೆ.
5 ಗುಂಟೆ.
ಸೇರ್ ಮಾಡ್ಕೊಟ್ರೆ
ಐತೆ,
ಬತ್ತಲ್ಲ ಸರ್, ಸಣ್ಣ ತನಕ ಬತ್ತೀನಿ ಅಂತಾನೆ ಈ ಜನ ಅಥವಾ ಬೈತ ಹೋಗ್ಬೇಕು.
ಒಂದು 2 ವರ್ಷದಿಂದ ಹೇಳ್ತೀನಿ ಕೇಳಿ ಸರ್.
ನಮ್ಮ ಜನಗಳು ಸರಿ ಇಲ್ಲ.
2 ವರ್ಷದಿಂದ ಹೇಳ್ತೀನಿ ಸರ್.
ಅವ್ರ ಕೆಳಗೆ ಹತ್ರ ಕೊಟ್ರೆ ಪುಣ್ಯಾತ್ಮ, ಅವ್ನ ಮಕ್ಕ ಉಟ್ಕೊಂಡಾಗ ನೀನು ಕೊಟ್ಟಿಲ್ಲ ಅಂದ್ಬಿಟ್ರೆ ಆಮೇಲೆ ಇಲ್ಲ ನಿಮ್ಗೆ ಲೈಸೆನ್ಸ್ಗಳೆಲ್ಲ ಎಲ್ಲಿ ಕರೆಕ್ಟ್ ಮಾಡ್ಕೊಬಿಟ್ರು ಮಾಡ್ಕೊಟ್ಬಿಡಕ. ಹಲೋ ಹಲೋ.
ಅವ್ರದ್ದು ಡಾಕ್ಯುಮೆಂಟ್, ಪ್ರೂಫ್ ಆಫ್ ಓನರ್ಶಿಪ್ ಅವ್ರದ್ದು.
ನಿಮ್ಮ ಜಾಗಗಳು ನಿಮ್ಮ ಓನರ್ ಆಗಿರೋದು ಏನಿದೆ ನಿಮ್ಮ ಹತ್ರ? ಅಸೆಸ್ಮೆಂಟ್ ಇದ್ದದ?
ಆ ದಾಖಲೆ ಕೊಟ್ಟು ರಿಜಿಸ್ಟರ್ ಮಾಡಲಿ ಸರ್.
ಬನ್ನಿ ಬನ್ನಿ ಮುಂದೆ.
ನಾವು ಎಸ್ಟಿಮೇಷನ್ ಮಾಡಿ.
ನಿಮ್ಮ ಅಸೆಸ್ಮೆಂಟ್ ಎಲ್ಲ ಇದ್ದದಮ್ಮ?
ಬನ್ನಿ ಮೇಲೆ ಹೇಳಿ.
ಎಲ್ಲ ಎಲ್ಲರೂ ನಿಮ್ಮ ಯಜಮಾನ್ರು ಇರ್ತೀವಿ ಅಂದ್ರಲ್ಲ ಬೇರೆ ರಾತ್ರಿ.
ಬನ್ನಿ ಮುಂದೆ ಬನ್ನಿ, ಹೇಳಮ್ಮ ಅದೇನು ಏನು ಮಾಡ್ಕೊಳ್ಳಿ.
ನಿಮ್ಮಮ್ಮ ಬಂದ್ರೆ ಏನ್ ಮಾಡ್ಬೇಕಿಲ್ಲಿ?
ನಮ್ಗೆ ಕರೆಂಟ್ ವ್ಯವಸ್ಥೆ ಬೇಕು.
ಕರೆಂಟ್ ನಿನ್ನ ಹೆಸರಲ್ಲಿ ಏನಿದೆ?
ಜಾಗದ ಸರ್ ಅಷ್ಟೇ.
ಅದನ್ನೇ ಕೊಡು. ಅಸೆಸ್ಮೆಂಟ್ ಇದ್ದದ?
ಅಸೆಸ್ಮೆಂಟ್.
ಹೇಳ್ಬೇಕು ಹೇಳಮ್ಮ ಅಲ್ಲಿ, ನಿಮ್ಗೆ ಕೇಳಿ ಏನು ಬೇಕು?
ಬಂದ್ ಬಂದ್
ಏ ಯಜಮಾನ್ರೆ, ಮುಂದೆ ಬನ್ರಿ.
ಮಾಡ್ಬಿಟ್ರಮ್ಮ ನಮ್ಮ ಮನೆಗೆ. ನೀವು ಬರಲ್ಲ ಆಗ ನಮ್ಮ ಬಡವರುಗಳು ಹಂಗ ಹಿಂಗೆ ಸುಮ್ಮಂತಾರೆ. ಏನಿದೆ ನಿಮ್ಮ ಹೆಸರಲ್ಲಿ?
ಸರ್, ಇದು ಚಾಪಗತ್ಗಳು ತಗೊಂಡಿರೋದು. ಅವ್ರ ಹೆಸ್ರಿಗೆ ಇನ್ನೂ ಆಗಿಲ್ಲ. ಅವ್ರಿಗೆ ಹೇಳ್ಕತ್ತೀವಿ ಐದೈದು.